ನಮ್ಮ ಗಂಗಾವತಿ ಶ್ರೀಮತಿ ಹೀರಾಬಾಯಿ ಗಂಡ ನಾಗರಾಜ್ ಎರಡನೇ ವಾರ್ಡ್ ನಗರಸಭೆ ಸದಸ್ಯರಿಗೆ ಕ್ಷತ್ರಿಯ ರಜಪೂತ್ ಸಮಾಜಕ್ಕೆ ನಗರಸಭೆ ಅಧ್ಯಕ್ಷ ಸ್ಥಾನ ಅಧ್ಯಕ್ಷತೆ ಕೊಟ್ಟಿದ್ದಕ್ಕೆ ಕಡಿಮೆ ಅವಧಿಯಲ್ಲಿ ಜನರ ಪ್ರೀತಿ ವಿಶ್ವಾಸ ಜೆ ಶಾಸಕರಿಗೆ, ಮಾಜಿ ಸಂಸದರಿಗೆ, ಮಾಜಿ ಶಾಸಕರಿಗೆ, ಬಿಜೆಪಿ ಅಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೆ, ಮುಖಂಡರಿಗೆ ಮತ್ತು ಎಲ್ಲಾ ಮಾಜಿ ಅಧ್ಯಕ್ಷರಿಗೆ, ವಿರೂಪಾಕ್ಷಪ್ಪ ಸಿಂಗನಾಳ್ ಅಣ್ಣನವರಿಗೆ ಹಾಗೂ ಸದಸ್ಯರಿಗೆ ನಮ್ಮ ಸೊಸೆಯವರನ್ನು ನಮ್ಮ ಸಮಾಜ ಕೋರಿಕೆ ಅಂಗೀಕಾರ ಮಾಡಿದ ಎಲ್ಲ ಮತದಾರರ ಸಮಿತಿ ಆಯ್ಕೆ ಮಾಡಿದ್ದಕ್ಕೆ ಇನ್ನಷ್ಟು ಗಂಗಾವತಿ ನಗರಸಭೆ ಸಮಗ್ರ ಅಭಿವೃದ್ಧಿಪಡಿಸಲು ಸಹಾಯ ಸಹಕಾರ ನೀಡಿ ಎಲ್ಲರಿಗೂ ನಗರಸಭೆ ಪೌರಾಯುಕ್ತರು, ಸಿಬ್ಬಂದಿ ವರ್ಗದವರು ಪ್ರೋತ್ಸಾಹ ನೀಡಬೇಕೆಂದು ವಿನಂತಿಯೊಂದಿಗೆ ಹೃದಯಪೂರ್ವಕ ಅಭಿನಂದನೆಗಳು ಹಾಗೂ ಧನ್ಯವಾದಗಳು.